ಸ್ನೇಹಿತರೆ ನಮಸ್ಕಾರ. ಈ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಈಗ ವೀಕ್ಷಕರನ್ನ ಹಿಡಿದುಕೊಳ್ಳೋದಿದೆಯಲ್ಲ, ಇದೇ ದೊಡ್ಡ ಚಾಲೆಂಜಸ್ ಆಗಿದೆ. ಅದರಲ್ಲೂ ಕೂಡ ಈ ಮೊಬೈಲ್ ಯುಗದಲ್ಲಿ ಅಷ್ಟು ಈಸಿಯಾಗಿ ಒಂದು ಸೀರಿಯಲ್ ಸಕ್ಸಸ್ ಆಗೋದು ತುಂಬ ಕಷ್ಟ. ಅದರಲ್ಲೂ ಕೂಡ ಕೆಲವು ಸೀರಿಯಲ್ಗಳು ಹೇಗೆ ಬಂದು ಹಾಗೆ ಹೋಗ್ತವೆ. ಅದೇ ಸಾಲಿಗೆ ಈಗ ಕನ್ನಡದ ಮತ್ತೊಂದು ಪ್ರಖ್ಯಾತ ಸೀರಿಯಲ್ ಕೂಡ ಸೇರ್ಕೊಂಡಿದೆ. ಬಂದಂತಹ ಆರಂಭದಲ್ಲಿ ಭಾರಿ ನಿರೀಕ್ಷೆಯನ್ನು ಹುಟ್ಟಿಸಿದಂಥ ಸೀರಿಯಲ್ ಈಗ ಕೇವಲ ತೊಂಬತ್ತೊಂಬತ್ತನೇ ಸಂಚಿಕೆಗೆ ಮುಕ್ತಾಯವಾಗ್ತಿದೆ. ಆ ಸೀರಿಯಲ್ ಬೇರೆ ಯಾವುದಲ್ಲ, ಅದೇ ವಧು ಅನ್ನುವಂತಹ ವಿಶೇಷವಾದಂತಹ ಸೀರಿಯಲ್. ಬಹು ನಿರೀಕ್ಷೆಯನ್ನು ಹುಟ್ಟಿಸಿದಂತಹ ವಧು ಧಾರಾವಾಹಿ ಬಹು ಬೇಗನೆ ಮುಕ್ತಾಯವಾಗಿದೆ. ನೂರು ಸಂಚಿಕೆಗಳ ಮೈಲಿಗಲ್ಲು ಮುಟ್ಟುವ ಮುನ್ನವೇ ವಧು ಸೀರಿಯಲ್ಗೆ ಈಗಾಗಲೇ ಕುಂಬಳಕಾಯನ್ನು ಒಡೆಯಲಾಗಿದೆ. ಶುಭಂ ಅನ್ನುವಂಥ ಬೋರ್ಡ್ ಬಿದ್ದಿದೆ. ಈಗಾಗಲೇ ವಧು ಧಾರಾವಾಹಿಯ ಕಟ್ಟೆಕಡೆಯ ಸಂಚಿಕೆ ಪ್ರಸಾರವಾಗಿದೆ. ವಧು ಕ್ಲೈಮ್ಯಾಕ್ಸ್ನಲ್ಲಿ ಏನಾಗುತ್ತೆ ಅನ್ನೋದೆಲ್ಲವೂ ಕೂಡ ನೀವು ನೋಡಿರ್ತೀರ. ಜೊತೆಗೆ ಈ ವಧು ಅನ್ನುವಂತಹ ಧಾರಾವಾಹಿ ಇಷ್ಟು ಬೇಗ ಅಂತ್ಯ ಆಗೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಆ ಕಾರಣಗಳೇನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ವಧು ಸೀರಿಯಲ್ಲು ಸಿಕ್ಕಾಪಟ್ಟೆ ವಿಶೇಷತೆಯಿಂದ ಕೂಡಿದ್ದಂಥ ಸೀರಿಯಲ್ ಅಂತೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಅದರಲ್ಲೂ ಕೂಡ ಯಾವಾಗ ಆರಂಭದಲ್ಲಿ ಒಂದು ಟ್ರೈಲರ್ ಬಂತು ನೋಡಿ, ಪ್ರೋಮೋ ಬಂತು ನೋಡಿ, ಅದನ್ನು ನೋಡಿ ಸಾಕಷ್ಟು ಜನ ಕುತೂಹಲದಿಂದ ಎದುರು ನೋಡ್ತಾ ಇದ್ರು. ಮತ್ತೊಂದು ಮುಕ್ತ ಧಾರಾವಾಹಿಯ ರೀತಿಯೇ ವಧು ಅನ್ನುವಂಥ ಧಾರಾವಾಹಿ ಆಗಬಹುದೇನೋ ಅಂತೇಳಿ ಅಂದ್ಕೊಂಡಿದ್ರು. ಕಾರಣ ಅದರಲ್ಲಿ ಸೀತಾರಾಮ್ ಕೂಡ ಕಾಣಿಸ್ಕೊಂಡಿದ್ರು ಪ್ರೋಮೋದಲ್ಲಿ. ಆದರೆ ಅದಾದ ಬಳಿಕ ಎಲ್ಲೋ ಒಂದು ಕಡೆ ಸೀರಿಯಲ್ ಟೇಕ್ ಆಫ್ ಆದಂಥ ರೀತಿ ಸರಿಯಾಗಿರಲಿಲ್ಲ. ಟೇಕ್ ಆಫ್ ಆಗಿದ್ದು ಮಾತ್ರವಲ್ಲದೆ ಈಗ ಹಂತ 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 ಹಂತವಾಗಿ ವೀಕ್ಷಕರಿಂದ ದೂರವಾಗ್ತಾನೇ ಹೋದಂಥ ವಧು ಧಾರಾವಾಹಿ ಅಂತಿಮವಾಗಿ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ದೂರ ಉಳಿಯುವಂತಹ ಸಂದರ್ಭ ಎದುರಾಗಿದೆ. ಅಂದರೆ ಕೇವಲ ತೊಂಬತ್ತೊಂಬತ್ತನೇ ಸಂಚಿಕೆಗೆ ವಧು ಅನ್ನುವಂತಹ ಧಾರಾವಾಹಿ ಅಂತ್ಯವಾಗಿದೆ. ಈ ಮೂಲಕ ಈ ಸೀರಿಯಲ್ಗೆ ಶುಭಂ ಅನ್ನುವಂಥ ಬೋರ್ಡ್ ಬಿದ್ದಿದೆ. ವಧು ಸೀರಿಯಲ್ ಮುಕ್ತಾಯಗೊಂಡಿದೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಧಾರಾವಾಹಿಯ ಕಟ್ಟ ಕಡೆಯ ಸಂಚಿಕೆ ಈಗಾಗಲೇ ನಿನ್ನೆ ಪ್ರಸಾರ ಆಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಕಾರ್ಯಕ್ರಮ ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಸಮ್ಮುಖದಲ್ಲಿ ವಧು ಮೊಟ್ಟ ಮೊದಲ ಪ್ರೋಮೋ ಬಿಡುಗಡೆ ಆಯಿತು. ಆ ಧಾರಾವಾಹಿಯ ಮೇಲೆ ವೀಕ್ಷಕರಲ್ಲಿ ಅಪಾರವಾದಂಥ ನಿರೀಕ್ಷೆ ಇತ್ತು. ಆದರೆ ಅಂದುಕೊಂಡಂತೆ ಆಗಲೇ ಇಲ್ಲ. ವಧು ಪಯಣ ಸಾಗಲೇ ಇಲ್ಲ. ಹತ್ತು ಸಂಚಿಕೆಗಳ ಮೈಲಿಗಲ್ಲು ಮುಟ್ಟುವ ಮುನ್ನವೇ ವಧು ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗೋಕೆ ಶುರುವಾಯಿತು. ಆ ನಂತರ ನೂರು ಸಂಚಿಕೆಯನ್ನು ಮುಟ್ಟುವಂತಹ ನಿರೀಕ್ಷೆಯು ಕೂಡ ಹುಸಿಯಾಯಿತು. ತೊಂಬತ್ತೊಂಬತ್ತನೇ ಸಂಚಿಕೆಗೇನೆ ವಧು ಅನ್ನುವಂತಹ ಧಾರಾವಾಹಿ ಅಂತ್ಯವಾಯಿತು. ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ವಧು ಧಾರಾವಾಹಿ ಆರಂಭ ಆಯಿತು. ತೊಂಬತ್ತೊಂಬತ್ತನೇ ಸಂಚಿಕೆಯೊಂದಿಗೆ ಜೂನ್ ಹದಿಮೂರರಂದು ವಧು ಎಂಡ್ ಆಯಿತು. ಅಲ್ಲಿಗೆ ವಧು ಅನ್ನುವಂತಹ ಧಾರಾವಾಹಿ ಇತಿಹಾಸದ ಪುಟ ಸೇರಿತು. ವಧು ಡಿವೋರ್ಸ್ ಲಾಯರ್ ಆಗಿರಬಹುದು, ಆದರೆ ಯಾವ ದಂಪತಿಗೂ ಕೂಡ ವಧು ಡಿವೋರ್ಸ್ ಕೊಡಿಸಿದವಳಲ್ಲ. ಹಾಗೇನೆ ಸಾರ್ಥಕ್ ಹಾಗೂ ಪ್ರಿಯಾಂಕನ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ವಧು ಪ್ಲಾನ್ ಮಾಡ್ತಾಳೆ. ವಧು ಪ್ರಕಾರ ಆದಿ ಹಾಗೂ ವೀಕ್ಷಿತ ನಾಟಕವನ್ನ ಮಾಡ್ತಾರೆ.
ನನ್ನ ಹಾಗೂ ಆದಿ ಪ್ರೀತಿ ವಿಚಾರವನ್ನ ಕಾಮಾಕ್ಷಿ ಅತ್ತೆ ಬಳಿ ಯಾಕೆ ಹೇಳಿದ್ರಿ ಅಂತೇಳಿ ಪ್ರಿಯಾಂಕ ಬಳಿ ವೀಕ್ಷಿತ ಖ್ಯಾತೆಯನ್ನ ತೆಗಿತಾಳೆ. ಸುಖ ಸುಮ್ಮನೆ ಸುಳ್ಳು ಆರೋಪಗಳನ್ನು ಮಾಡಿದಂತಹ ವೀಕ್ಷಿತ ಮೇಲೆ ಪ್ರಿಯಾಂಕಾ ಸಿಟ್ಟಾಗ್ತಾಳೆ. ವೀಕ್ಷಿತ ಕೆನ್ನೆಗೆ ರಪ್ ಅಂತೇಳಿ ಪ್ರಿಯಾಂಕಾ ಬಾರಿಸ್ತಾಳೆ. ಬೇಸರಗೊಂಡಂತಹ ವೀಕ್ಷಿತ ರೂಮ್ಗೆ ಹೋಗಿ ಜೀವವನ್ನು ತೆಕ್ಕೊಳ್ಳುವಂಥ ಯತ್ನವನ್ನು ಮಾಡ್ತಾಳೆ. ನನ್ನ ಈ ಒಂದು ದುರ್ಘಟನೆಗೆ ಅಥವಾ ನನ್ನ ಒಂದು ಈ ಸಾವಿಗೆ ಪ್ರಿಯಾಂಕಾ ಕಾರಣ ಅಂತ ಹೇಳ್ಬಿಟ್ಟು ವೀಕ್ಷಿತ ಲೆಟರ್ನು ಕೂಡ ಬರೆದಿಡ್ತಾಳೆ. ಅದನ್ನು ಕಂಡು ಆದಿ ಪೊಲೀಸರಿಗೆ ಫೋನ್ ಮಾಡ್ತಾನೆ. ಪೊಲೀಸರು ಬಂದು ಪ್ರಿಯಾಂಕನ ಅರೆಸ್ಟ್ ಮಾಡೋಕೆ ಮುಂದಾಗ್ತಾರೆ. ಆ ವೇಳೆ ಇದು ಸುಳ್ಳು ಆರೋಪ, ವೀಕ್ಷಿತ ಜೀವ ತೆಗೆದುಕೊಳ್ಳೋದಕ್ಕೆ ನಾನು ಕಾರಣ ಅಲ್ಲ ಅಂತ ಹೇಳ್ಬಿಟ್ಟು ಪ್ರಿಯಾಂಕಾ ವಾದಿಸ್ತಾಳೆ. ಅದೇ ಸಮಯಕ್ಕೆ ವಧು ತನ್ನ ಲಾಯರ್ ಕೋಟ್ ಹಾಕಿಕೊಂಡೇ ಹಾಜರಾಗ್ತಾಳೆ. ಮತ್ತೆ ಯಾವ ಆಧಾರದ ಮೇಲೆ ನಿಮ್ಮ ಅಣ್ಣನ ಈ ಒಂದು ಸಾವಿಗೆ ಯಶೋಮತಿ ಸಾರ್ಥಿಕ್ ಕಾರಣ ಅಂತ ಹೇಳ್ಬಿಟ್ಟು ದ್ವೇಷ ಸಾಧಿಸ್ತಿದ್ದೀರಿ ಅಂತ ಹೇಳ್ಬಿಟ್ಟು ಪ್ರಿಯಾಂಕನ ವಧು ಪ್ರಶ್ನೆ ಮಾಡ್ತಾಳೆ. ಜೊತೆಗೆ ಪ್ರಿಯಾಂಕಾ ಅಣ್ಣನ ಜನ್ಮದಿನದಂದು ಯಶೋಮತಿ ಮಾಡ್ತಾ ಬಂದಿರುವಂಥ ಚಾರಿಟಿ ಕೆಲಸಗಳ ಪಟ್ಟಿಯನ್ನ ವಧು ನೀಡ್ತಾಳೆ. ಅದೆಲ್ಲವನ್ನು ಕೂಡ ಕಂಡಂತ ಪ್ರಿಯಾಂಕಾ ಮನಸ್ಸು ಕರಗ್ತದೆ. ಜೊತೆಗೆ ಪ್ರಿಯಾಂಕಾ ಬದಲಾಗ್ತಾಳೆ. ಸಾರ್ಥಕ್ ಹಾಗೂ ಪ್ರಿಯಾಂಕಾ ಅಣ್ಣ ಒಂದೇ ಶಾಲೆಯಲ್ಲಿ ಓದ್ತಾ ಇರ್ತಾರೆ. ಪ್ರಿಯಾಂಕಾ ಅಣ್ಣನಿಗೆ ಜಲಸಿ ಜಾಸ್ತಿ ಇರುತ್ತೆ. ಓದಿನಲ್ಲಾಗ್ಲಿ ಸ್ಪೋರ್ಟ್ಸ್ನಲ್ಲಾಗ್ಲಿ ಸಾರ್ಥಕ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಪ್ರಿಯಾಂಕನ ಅಣ್ಣ ಸಹಿಸ್ತಾ ಇರಲಿಲ್ಲ. ಪ್ರಿಯಾಂಕಾ ಅಣ್ಣನ ಸಮರ್ಸ್ ಪ್ರಿಯಾಂಕಾ ಅಣ್ಣನ ವರ್ತನೆಯನ್ನ ಕಂಡು ಸಮಸ್ಯೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಸಾರ್ಥಕ್ನ ಬೇರೆ ಸ್ಕೂಲ್ಗೆ ಯಶೋಮತಿ ಶಿಫ್ಟ್ ಮಾಡಿರ್ತಾರೆ. ಅನವಶ್ಯಕವಾಗಿ ನನ್ನ ಜೀವನವನ್ನ ಕಾಂಪಿಟೇಷನ್ ಕಡೆಗೆ ಫುಲ್ ರಶ್ ಮಾಡ್ಕೊಂಡಂತ ಪ್ರಿಯಾಂಕಾ ಅಣ್ಣ ಕೊನೆಗೂ ಕೂಡ ಜೀವ ತೆಗೆದುಕೊಳ್ಳುವಂತೆ ಮಾಡ್ತಾನೆ. ವಾಸ್ತವ ಅರಿಯದೆ ಅಣ್ಣನ ಈ ಒಂದು ದುರ್ಘಟನೆಗೆ ಅಥವಾ ಆತನ ದುಡುಕಿನ ನಿರ್ಧಾರಕ್ಕೆ ಸಾರ್ಥಕ್ ಮತ್ತು ಯಶೋಮತಿ ಕಾರಣ ಅನ್ನುವಂಥ ತಪ್ಪು ಕಲ್ಪನೆ ಪ್ರಿಯಾಂಕದಾಗಿರ್ತದೆ. ತಾನು ಗ್ರಹಿಸಿದ್ದು ತಪ್ಪು ಅಂತೇಳಿ ವೀಕ್ಷಿತ ಘಟನೆಯ ಮೂಲಕ ಪ್ರಿಯಾಂಕೆಗೆ ಅರಿವಾಗ್ತದೆ. ಆದರೆ ಇಲ್ಲಿ ಅಂತಿಮವಾಗಿ ಎಲ್ಲದೂ ಕೂಡ ಸರಿ ಹೋಗುತ್ತೆ ಸರಿ, ಆದರೆ ಏನು ಆಗ್ಬೇಕಾಗಿತ್ತೋ ಅದು ಯಾವುದು ಕೂಡ ಆಗಲೇ ಇಲ್ಲ. ಅಂದರೆ ಇಲ್ಲಿ ಮುಖ್ಯವಾಗಿ ಈ ಇಡೀ ಸೀರಿಯಲ್ ಇದ್ದಿದ್ದು ವಧು ಅನ್ನುವಂತಹ ಲಾಯರ್ ಪಾತ್ರದ ಬಗ್ಗೆ. ಆದರೆ ಆ ವಧು ಅನ್ನುವಂಥ ಲಾಯರ್ ಪಾತ್ರ ಎಷ್ಟರ ಮಟ್ಟಿಗೆ ಈ ಸೀರಿಯಲನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡ್ತು ಅನ್ನುವಂಥ ಪ್ರಶ್ನೆ ಇದೆ. ಹಾಗಾಗಿನೇ ಈ ಸೀರಿಯಲ್ ಇವತ್ತು ಅಂತ್ಯವಾಯಿತು ಅಂತಲೂ ಕೂಡ ವೀಕ್ಷಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಹೈಪ್ನೊಂದಿಗೆ ಆರಂಭವಾದಂತಹ ವಧು ಸೀರಿಯಲ್ ಅಷ್ಟೇ ಬೇಗ ಮುಗೀತು ಹೋಯಿತು. ಕೇವಲ ಐದು ತಿಂಗಳಿಗೆ ವಧು ಧಾರಾವಾಹಿ ಸ್ಥಗಿತಗೊಂಡಿದೆ. ಧಾರಾವಾಹಿ ಆರಂಭವಾದಾಗ ವಧು ಸೀರಿಯಲ್ನ ಬಗ್ಗೆ ವೀಕ್ಷಕರು ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಅದೀಗ ನೋಡಿದ್ರೆ ವಧು ಧಾರಾವಾಹಿಯನ್ನ ತರಾತುರಿಯಲ್ಲಿ ಎಂಡ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ತರಾತುರಿಯಲ್ಲಿ ಎಂಡ್ ಮಾಡಿದ ಹಾಗೆ ಕಾಣಿಸ್ತಿದೆ. ಹಾಗಾಗಿ ವಧು ಮೇಲೆ ವೀಕ್ಷಕರು ಇಟ್ಟುಕೊಂಡಿದ್ದ ನಿರೀಕ್ಷೆ ಹುಸಿಯಾಗಿದೆ. ನಿಮಗೆ ವಧು ಧಾರಾವಾಹಿಯ ಮೊದಲ ಪ್ರೋಮೋ ನೆನಪಿದೆಯಾ? ವಧು ಸೀರಿಯಲ್ನ ಮೊದಲ ಪ್ರೋಮೋದಲ್ಲಿ ಕಾಣಿಸಿಕೊಂಡಿದ್ದು ಟಿ ಎನ್ ಸೀತಾರಾಮ್. ಕನ್ನಡ ಕಿರುತೆರೆ ಲೋಕದಲ್ಲಿ ಟಿ ಎನ್ ಸೀತಾರಾಮ್ ಜನಪ್ರಿಯತೆ ಯಾವ ಲೆವೆಲ್ನಲ್ಲಿದೆ ಅನ್ನೋದು ಬಹುಶಃ ನಿಮಗೂ ಕೂಡ ಗೊತ್ತಿದೆ. ಲಾಯರ್ ಸಿ ಎಸ್ ಪಿ ಆಗಿ ಅದೇ ಪಾತ್ರವನ್ನು ಕ್ಯಾರಿ ಮಾಡಿಕೊಂಡು ವಧು ಪ್ರೋಮೋದಲ್ಲಿ ಟಿ ಎನ್ ಸೀತಾರಾಮ್ ಕಾಣಿಸಿಕೊಂಡಿದ್ರು. ಲಾಯರ್ ಸಿ ಎಸ್ ಪಿ ಅವರ ಅಪ್ಪಟ ಅಭಿಮಾನಿಯಾಗಿ ವಧು ಪರಿಚಿತಳಾಗ್ತಾಳೆ. ಇನ್ನು ಪ್ರೋಮೋದಲ್ಲಿ ಲಾಯರ್ ಪಿ ಎಸ್ ಪಿ ಇನ್ನು ಪ್ರೋಮೋದಲ್ಲಿ ಲಾಯರು ಸಿ ಎಸ್ ಪಿ ಆಗಿ ಬಂದಿದ್ದಂಥ ಟಿ ಎನ್ ಸೀತಾರಾಮ್ ಅವರು ವಧು ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ. ಪ್ರೋಮೋದಲ್ಲಿ ಟಿ ಎನ್ ಸೀತಾರಾಮ್ ಕಾಣಿಸ್ಕೊಂಡಿದ್ರಿಂದ ಸೀರಿಯಲ್ನಲ್ಲೂ ಕೂಡ ಇರ್ತಾರೇನೋ ಅಂತೇಳಿ ನಿರೀಕ್ಷೆ ಇತ್ತು, ಬಟ್ ಅದು ಹುಸಿಯಾಯಿತು. ಇನ್ನು ವಧು ಹೇಳಿ ಕೇಳಿ ಡಿವೋರ್ಸ್ ಲಾಯರ್ ಅಂದಮೇಲೆ ವಧು ಸೀರಿಯಲಲ್ಲಿ ಕೋರ್ಟ್ ರೂಮ್ನ ಡ್ರಾಮಾ ಇರಲೇಬೇಕು, ಕೋರ್ಟ್ಗೆ ಹೋಗಲೇಬೇಕು. ಆದರೆ ಹ್ಞೂ ಹ್ಞೂ ಇದ್ಯಾವುದು ಕೂಡ ಇರಲಿಲ್ಲ. ತೊಂಬತ್ತೊಂಬತ್ತು ಸಂಚಿಕೆಗಳಲ್ಲಿ ಒಮ್ಮೆಯೂ ಕೂಡ ಡಿವೋರ್ಸ್ ಲಾಯರ್ ಆಗಿ ವಧು ಕೋರ್ಟ್ ಮೆಟ್ಟಿಲು ಹತ್ತಲೇ ಇಲ್ಲ. ಕೋರ್ಟ್ ಸನ್ನಿವೇಶಗಳನ್ನು ಎದುರು ನೋಡ್ತಿದ್ದಂಥ ವೀಕ್ಷಕರಿಗೆ ಇದೊಂದು ರೀತಿಯಲ್ಲಿ ನಿರಾಸೆಯನ್ನೇ ತಂದಿಡ್ತು ಅಂತಲೇ ಹೇಳಬಹುದು. ಇನ್ನು ವಧು ಧಾರಾವಾಹಿಯನ್ನ ಕಲರ್ಸ್ ಕನ್ನಡ ವಾಹಿನಿ ಪರಿಚಯಿಸಿದ್ದೇ ಡಿವೋರ್ಸ್ ಲಾಯರ್ ಮದುವೆ ಕತೆ ಅಂತ ಹೇಳಿ. ಆದರೆ ತೊಂಬತ್ತೊಂಬತ್ತು ಸಂಚಿಕೆಗಳೇ ಅರ್ಜೆಂಟ್ ಅರ್ಜೆಂಟಾಗಿ ಮುಗಿಸಿದಂಥ ಸೀರಿಯಲಲ್ಲಿ ವಧು ಮದುವೆ ನಡೆಯಲೇ ಇಲ್ಲ. ಕಡೆಗೂ ವಧು ವಧುವಾಗಲೇ ಇಲ್ಲ. ವಯಸ್ಸು ಮೂವತ್ತು ದಾಟಿದ್ರೂ ಕೂಡ, ಪ್ರಖ್ಯಾತ ಡಿವೋರ್ಸ್ ಲಾಯರ್ ಆಗಿದ್ರೂ ಕೂಡ, ಕೈ ತುಂಬ ದುಡಿತಿದ್ರೂ ಕೂಡ ವಧು ಯಾಕೆ ಮದುವೆ ಆಗಲಿಲ್ಲ ಅನ್ನೋದಕ್ಕೆ ಕೊನೆಗೂ ಕ್ಲಾರಿಟಿ ಸಿಗಲೇ ಇಲ್ಲ. ವಧು ಮದುವೆ ಬಗ್ಗೆ ಚಿಕ್ಕಮ್ಮ ಸದಾ ಮೂದಲಿಸ್ತಾನೆ ಇದ್ರು. ಅಷ್ಟೊಂದು ಕೊಂಕು ಮಾತನಾಡೋಕ್ಕೂ ಒಂದು ಕಾರಣ ಬೇಕಲ್ವಾ? ಆ ಗಟ್ಟಿ ಕಾರಣ ಏನೋ ಅನಾವರಣ ಆಗಲಿಲ್ಲ. ಅಪ್ಪನ ಆಸೆ ಈಡೇರಲೂ ಕೂಡ ಇಲ್ಲ. ಮಗಳ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನೋದು ಅಪ್ಪನ ಕನಸಾಗಿತ್ತು. ಮಗಳ ಮದುವೆ ಕನಸಂತೆ ಉಳಿದು ಬಿಡ್ತು. ಮಗಳಿಗೆ ವಧು ಅಂತ ಹೇಳ್ಬಿಟ್ಟು ತಂದೆ ಹೆಸರಿಡ್ತಾರೋ, ಆದರೆ ಅಪ್ಪನ ಕನಸು ವಧುವಾಗಿಯೇ ಉಳಿದು ಬಿಡುವಂತೆ ಮಾಡಿಬಿಡ್ತು. ಅಂದರೆ ವಧು ಆಗಲೇ ಇಲ್ಲ, ಆಕೆ ಹೆಸರಿಗೆ ಮಾತ್ರ ವಧು ಆಗಿಬಿಟ್ಲು. ವಧು ಹಸೆಮಣೆ ಏರೋದೇ ಇಲ್ಲ. ವಧು ಸುಜಿತ್ ಮದುವೆ ಮುರಿದು ಬೀಳ್ತದೆ. ಒಟ್ಟಿನಲ್ಲಿ ಡಿವೋರ್ಸ್ ಲಾಯರ್ ಮದುವೆ ಕತೆ ಅಪೂರ್ಣವಾದಂತಿದೆ. ಹೀಗಾಗಿನೇ ಇದು ಇಷ್ಟು ಬೇಗ ಅಂತ್ಯವಾಯಿತು ಅಂತಲೂ ಕೂಡ ಹೇಳ್ಬೋದು. ಎಲ್ಲ ಕಡೆಯೂ ಕೂಡ ಹಳಿ ತಪ್ತಾನೆ ಹೋಯಿತು. ಕೊನೆಗೆ ಸೀರಿಯಲ್ ಕೂಡ ಹಳಿ ತಪ್ಪಿತು. ಪರಿಣಾಮ ಸೀರಿಯಲ್ ಅಂತ್ಯವಾಯಿತು. ಇದು ಸಹಜವಾಗಿಯೇ ವೀಕ್ಷಕರಿಗೆ ನಿರಾಸೆಯನ್ನು ತಂದಿಟ್ಟಿರುವಂತಹ ಸಂಗತಿ. ವಧು ಅನ್ನುವಂಥ ಧಾರಾವಾಹಿಯ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಂಥ ವೀಕ್ಷಕರು ಸಹಜವಾಗಿ ಡಿಸ್ಟರ್ಬ್ ಆಗಿರ್ತಾರೆ. ಒಟ್ಟಾರೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ವಧು ಧಾರಾವಾಹಿ ಇಷ್ಟು ಬೇಗ ಅಂತ್ಯವಾಗಿದ್ದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ವಧು ಧಾರಾವಾಹಿ ಇಷ್ಟು ಬೇಗ ಅಂತ್ಯ ಆಗೋದಕ್ಕೆ ಏನು ಕಾರಣ ಇರಬಹುದು? ನಿಮಗೆ ಈ ಧಾರಾವಾಹಿಯಲ್ಲಿ ಇಷ್ಟವಾಗಿದ್ದೇನೋ, ಇಷ್ಟ ಆಗದೇ ಇರೋದೇನೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.